Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಫಾರಿನ್ ಹೋಗಿದ್ವಿ. ಇಲ್ಲಿ ತುಂಬ ಮಾತ್ರ ಫಿಶ್ ಥರ ಆಡ್ಸ್ಕೊಂಡು ಹೋಗಿಸ್ ಹೋಗಿಸ್ತಾರೆ, ತುಂಬ ಚೆನ್ನಾಗಿತ್ತು. ಬಟ್ ಅದನ್ನೊಂದು ಮಿಸ್ ಮಾಡ್ಕೊಂಡ್ವಿ. ಇದು ಮೊದಲೆಲ್ಲ ಬೇರೆ ದೇಶದಲ್ಲಿತ್ತಂತೆ, ಇವಾಗ ನಮ್ಮ ಬೆಂಗಳೂರಲ್ಲೇ ಆಗಿದೆ. ಭಾಳ ಚೆನ್ನಾಗಿತ್ತು. ನಾನು, ನಮ್ಮ ಪಾಪು, ನಮ್ಮ ಹಸ್ಬೆಂಡ್ ಮೂರು ಜನನೂ ಹೋಗಿದ್ವಿ. ಮತ್ತು ಇಲ್ಲಿ ಮುನ್ನೂರು ರೂಪಾಯಿ ತೊಗೋತಾರೆ ಇಲ್ಲಿ ಈ ಮೀನು ಫಿಶ್ಗೆ ಊಟ ಹಾಕೋದಕ್ಕೇ. ಅವರೇ ಕೊಡ್ತಾರೆ ಊಟನೂ. ಒಂದು ಕಡೆ ಬಂದು ಸೇರಿಬಿಡುತ್ತೆ ಜನ ನೋಡಿದ್ರೆ ಫಿಶ್ಶು. ಆ ಕಡೆ ಎಲ್ಲ ಜಾಗ ಇದೆ, ಬಟ್ ಅಲ್ಲಿ ಹೋಗೋದೇ ಇಲ್ಲ, ಅವು ಮುಂದೆಗಡೆನೆ ಬರುತ್ತೆ. ಭಾಳ ಕ್ಲೀನಾಗೂ ಇಟ್ಕೊಂಡಿದ್ದಾರೆ ನೋಡಿ. ನಾವೇನು ಹಾಕ್ಲಿಕ್ಕೆ ಹೋಗಲಿಲ್ಲ, ಜಸ್ಟ್ ದೂರ ನಿಂತ್ಕೊಂಡು ನೋಡಿದ್ವಿ. ಮತ್ತು ಅಲ್ಲಿ ಗ್ಲಾಸು, ನೀರು ಎಲ್ಲ ಇರುತ್ತಲ್ಲ, ಅದನ್ನೇನು ಮುಟ್ಟೋದಿಕ್ಕೆ ಬಿಡಲ್ಲ. ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡು ಒಂದು ಫೋಟೋ ತೆಗೆಸ್ಕೊಂಡ್ರು ಇದ್ರ ಹತ್ರ. ಅದು ಬಹಳ ಚೆನ್ನಾಗಿ ಕಾಣ್ತಾಯಿತ್ತು. ಮತ್ತು ನಾನು ಇವಳು ಒಂದು ಗೊಂಬೆ ಹತ್ರ ನನ್ನ ಮಗಳು ನಿಂತ್ಕೊಂಡು ನೋಡ್ತಿದ್ಲು, ಅವಳು ನೋಡೋ ಥರ ತೆಗೆಸ್ಕೊಂಡ್ವಿ. ಮತ್ತು ಏನಾದರೂ ತಿನ್ನಬೇಕು ಅನ್ನಿಸ್ತು. ಒನ್ ಅವರ್ ಅಷ್ಟೇ ಒಳಗಡೆ ನೋಡಲಿಕ್ಕೆ ಬಿಡೋದು, ಒನ್ ಅವರ್ ಅಷ್ಟೇ. ಮತ್ತು ಅಲ್ಲಿ ಆಟ ಆಡೋದು ಇದೆ, ಅದಕ್ಕೆ ಬೇರೆ ಸಪ್ರೇಟು. ಒಬ್ರಿಗೆ ಸಾವಿರದ ನಾನ್ನೂರು ರೂಪಾಯಿ. ಆಮೇಲೆ ತುಂಬ ಹೊಟ್ಟೆ ಹಸಿತಾಯಿತು ಅಂತ ಸಮೋಸ ಅದು ಇದು ಎಲ್ಲ ತೊಗೊಂಡು ತಿಂತಾಯಿದ್ವಿ. ನನಗಂತೂ ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ಬೆಳಗ್ಗೆ ಸ್ವಲ್ಪ ಟಿಫನ್ ತಿಂದಿದ್ದು, ಹಾಗೆ ಸುಮಾರು ಎರಡು ಗಂಟೆ ಆಗಿಬಿಟ್ಟಿತ್ತು.
ತಿರುಮಲ್ಲಿ ಪಾವನಿ.
ಏನಾದ್ರು ತಿಂದರೆ ಸಾಕಪ್ಪ ಅನ್ನಂಗಾಗ್ಬಿಟ್ಟಿತ್ತು. ಅದಕ್ಕೆ ಏನು ಸಿ ಏನು ಸಿಕ್ಕಿದೆಯೋ ಅದನ್ನು ತೃಪ್ತಿ ಪಡ್ಕೊಂಡು ತಿಂತಾಯಿದ್ದೆ. ಇಲ್ಲಿ ಸಿಸ್ಟಮೆಟಿಕ್ಕು ಭಾಳ ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಹೊಟ್ಟೆ ಹಸ್ದಿರೋರ್ಗೆ ಸರಿ ಹೋಗುತ್ತೆ. ಬಾಯ್, ಮತ್ತೊಂದು ಲಾಗ್ ಜೊತೆ ಸಿಗ್ತೀನಿ.